ಮಾಹಿತಿ ಕೇಳೋಂಥದ್ದು ಮೇಲ್ನೋಟಕ್ಕೆ 10 ರೂಪಾಯಿಂದು ಒಂದು ಪೋಸ್ಟಲ್ ಆರ್ಡ್ರು, ಒಂದು ಬಿಳಿ ಪೇಪರ್ ಆಗಿರ್ಬೋದು. ಇದು ಅಣುಬಾಂಬ್ಗಿಂತನೂ ಕೂಡ ಶಕ್ತಿಶಾಲಿಯಾದಂಥ ಅಸ್ತ್ರವನ್ನ ಭಾರತ ಸರ್ಕಾರದ ಏನ್ ನಮ್ಮ ಸಂವಿಧಾನದಲ್ಲಿದೆ ಆ ಮೂಲಭೂತ ಹಕ್ಕಾಗಿ ನಮಗೆ ಕೊಟ್ಟಿದ್ದಾರೆ. ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ಹಿಡಿದು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ತನಕ ನಾವು ನಮ್ಮ ಹಕ್ಕನ್ನ ಚಲಾಯಿಸಿ ಎಲ್ಲ ಸಾರ್ವಜನಿಕ ದಾಖಲೆಗಳನ್ನ ಕೇಳ್ಬೋದು, ಕಾಮಗಾರಿಗಳನ್ನ ಇನ್ಸ್ಪೆಕ್ಷನ್ ಮಾಡ್ಬೋದು, ದತ್ತಾಂಶಗಳನ್ನ ಕೇಳ್ಬೋದು, ಸಾಕಷ್ಟು ಏನೇನು ಇದೆ ಅದರಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲವನ್ನ ಕೇಳೋಂಥ ಹಕ್ಕನ್ನ ಸದನದಲ್ಲಿ, ಲೋಕಸಭೆಯಲ್ಲಿ, ವಿಧಾನಸಭೆಗಳಲ್ಲಿ MLA MPಗಳು ಏನು ಕೇಳ್ತಾರೆ ಆ ಮಾಹಿತಿ ಎಲ್ಲವನ್ನು ಕೂಡ ಪಡೆಯುವ ಹಕ್ಕು ನಮಗೆ ಸಂವಿಧಾನದಡಿ ಮೂಲಭೂತ ಹಕ್ಕಾಗಿ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ನಮಗೆ ನೀಡಿದ್ದಾರೆ. ಇದಕ್ಕಾಗಿ ಹೋರಾಟವನ್ನ ಅಂದಿನ ಕಾಲಮಾನಗಳಲ್ಲಿ ಅಣ್ಣಾ ಹಜಾರೆ ಸಹಿತ ಅನೇಕ ಮಾನ್ಯರು ಈ ಮಾಹಿತಿ ಹಕ್ಕು ಕಾಯ್ದೆಯ ಜಾರಿಗಾಗಿ ಅವಿರತ ಶ್ರಮದಿಂದ ಹೋರಾಟವನ್ನು ಕೂಡ ಮಾಡಿದ್ದಾರೆ. ಅದು ನಮ್ಮ ಹಿರಿಯರಿಗೆ ಚೆನ್ನಾಗಿ ತಿಳಿದಿದೆ. ಪ್ರಸ್ತುತ ಏನಾಗಿದೆ, ಮಾಹಿತಿ ಹಕ್ಕಿನ ಹೋರಾಟಗಾರರನ್ನ ಕಂಡ್ರೆ ಬಹುತೇಕ ಎಲ್ಲ ಅಧಿಕಾರಿ ವರ್ಗದವರು, ಅದರಲ್ಲೂ ವಿಶೇಷವಾಗಿ ಭ್ರಷ್ಟರು ಮತ್ತೆ ರಾಜಕೀಯ ಪಕ್ಷದ ನೇತಾರರು, ಅಧಿಕಾರಸ್ಥರಿಗೆ ತುಂಬ ಅಲರ್ಜಿ. ನಮ್ಮ ವ್ಯವಸ್ಥೆ ಎತ್ತ ಕಡೆ ಸಾಗಿದೆ ಅಂದ್ರೆ ಪ್ರತಿ ಕಚೇರಿಯಲ್ಲೂ ಕೂಡ ಅಕ್ರಮ, ಮೋಸ, ಭ್ರಷ್ಟಾಚಾರ ಇಲ್ಲದ ಕಚೇರಿಯನ್ನ ನಾವು ಗುರುತಿಸೋದಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟದ ಆಡಳಿತ ವ್ಯವಸ್ಥೆ ಕುಸಿತ ಆಗಿದೆ. ಜನಸಾಮಾನ್ಯರು, ರೈತರು, ಕಾರ್ಮಿಕರು, ಮಹಿಳೆಯರು, ಎಲ್ಲ ವರ್ಗದವರು, ಜೊತೆಗೆ ಪಟ್ಟಣವಾಸಿಗಳಿಂದ ಹಿಡಿದು ಹಳ್ಳಿವಾಸಿಗಳು ದಿನನಿತ್ಯ ಆಡಳಿತಶಾಹಿ ವ್ಯವಸ್ಥೆಯ ಒಂದು ಕಪಿಮುಷ್ಟಿನಲ್ಲಿ ಸಿಗಾಕೊಂಡು, ಲಂಚದ ವ್ಯವಸ್ಥೆಯಲ್ಲಿ ಸಿಗಾಕೊಂಡು, ಇಷ್ಟೇ ಹಣ ಕೊಡಬೇಕು ಅಂತೇಳಿ ಬಹಿರಂಗವಾಗಿ ತಗೊಂಡು ಮಾಡಬಾರದ ಅಕ್ರಮಗಳನ್ನೆಲ್ಲ ಮಾಡೋದನ್ನೆಲ್ಲ ಕಂಡಿಡಿದವರು ನಾವ್ಯಾರು ಅಲ್ಲ, ಮಾಹಿತಿ ಹಕ್ಕು ಕಾರ್ಯಕರ್ತರೆ. ಮುಖ್ಯಮಂತ್ರಿಯನ್ನು ಕೂಡ ಕಾನೂನಿನ ಕಟಕಟೆಗೆ ತಂದು ಜೈಲಿಗೆ ತಳ್ಳಿದವರು ಕೂಡ ಮಾಹಿತಿ ಹಕ್ಕು ಕಾರ್ಯಕರ್ತರೆ, ವಿರೋಧ ಪಕ್ಷದ ನಾಯಕರು ಅಲ್ಲ, ಮತ್ತೆ ಯಾವುದೇ ಅಧಿಕಾರಿ ವರ್ಗದವರಲ್ಲ. ಈ ಎಲ್ಲ ವ್ಯವಸ್ಥೆನಲ್ಲಿ ನಾವು ಹೋರಾಟ ಮಾಡುವಾಗ ತಾವು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ತಾವು ಯಾರೋ ಕೇಳ್ತಿದ್ರು 41A 41B. ಬಹುತೇಕ ಮಾಹಿತಿ ಹಕ್ಕು ಜಾರಿಯಾಗಿ 20 ವರ್ಷಗಳ ಕಾಲ ಆಯ್ತದು. ಈ ಕಾಯ್ದೆ ಜಾರಿಯಾಗಕ್ಕಿಂತ ಮೊದಲು SM Krishna ಅವರು ನಮ್ಮ ರಾಜ್ಯದಲ್ಲಿ ಪ್ರತ್ಯೇಕವಾಗಿ ಒಂದು ಕಾಯ್ದೆನೂ ಕೂಡ ತಂದಿದ್ರು. ಬಹುತೇಕ ಇನ್ನೂ ಕೂಡ ಸಾರ್ವಜನಿಕ ಪ್ರಾಧಿಕಾರಗಳು ಯಾವುದು, ಕಡ್ಡಾಯವಾಗಿ ನಾವು ಪ್ರಚಾರ ಮಾಡಬೇಕಾದಂಥ 41A, 41A ಮತ್ತು 41B ಈ ತನಕ ಸರ್ಕಾರದ ಕಚೇರಿಗಳಲ್ಲಿ 30%ರಷ್ಟು ಕೂಡ ಪ್ರಗತಿಯಾಗಿಲ್ಲ. ಬಹುತೇಕ ಕಡತಗಳು ಕ್ಯಾಟ್ಲಿಂಗ್ ಆಗಬೇಕು, ಇಂಡೆಕ್ಸಿಂಗ್ ಆಗಬೇಕು, ಆ ಸೂಚಿ ಪಟ್ಟಿ ಸಾರ್ವಜನಿಕವಾಗಿ ಪ್ರಕಟಿಸಬೇಕು ಅಂತೇಳಿ 2005ರಲ್ಲೇ ಈ ಕಾಯ್ದೆನಲ್ಲಿ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಇನ್ನೂ ಕೂಡ ಯಾವುದೇ ಒಂದು ಬಹುತೇಕ ನನ್ನ ಅನುಭವದಲ್ಲಿ 75%ಕ್ಕೂ ಹೆಚ್ಚು ಭಾಗ ಕಡತಗಳು ಸೂಚಿ ಪಟ್ಟಿಯಾಗಿಲ್ಲ. ಈಗಷ್ಟೇ ನಮ್ಮ ಕಂದಾಯ ಇಲಾಖಾ ಮಂತ್ರಿಗಳು ಅದನ್ನು ಸ್ಕ್ಯಾನಿಂಗ್ ಮಾಡಿ ಅದನ್ನು ಏನೋ ಕೊಡ ಅಂತ ವ್ಯವಸ್ಥೆ ಮಾಡಿ ತುಂಬ ಗಂಭೀರವಾಗಿ ಅವರು ಪರಿಗಣಿಸಿದ್ರು ಕೂಡ ಆಮೆ ವೇಗದಲ್ಲಿ ನಡೀತಾ ಇದೆ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.